ವ್ಯಕ್ತಿ ತಾನು ಬಹಳ ದೊಡ್ಡವ, ತನ್ನ ಮಾತಿನಂತೆ ಎಲ್ಲ ಕಾರ್ಯಗಳು ನಡೆಯುತ್ತೆ, ತಾನು ಹೇಳಿದರೆ ಯಾವುದೂ ನಿಲ್ಲೋದಿಲ್ಲ, ಎಲ್ಲವೂ ಚೆನ್ನಾಗಿ ನಡೆಯುತ್ತೆ ಅಂತಾದರೆ ತಾನು ತನ್ನ ಕುಟುಂಬದಲ್ಲಿ, ಸಂಸ್ಥೆಯಲ್ಲಿ ಯಶಸ್ವಿಯಾದಂತೆ ಅಂತ ಭಾವಿಸಬಾರದು. ಕೇವಲ ಅದು ಯಶಸ್ಸೇ ನಿಜ. ತಾನು ಹೇಳಿದ್ ನಡೆಯೋದಿಲ್ಲ ಕುಟುಂಬದಲ್ಲಿ, ಅದು ದೊಡ್ಡ ಅಪಯಶಸ್ಸು. ತನ್ನ ಹೆಂಡತಿ, ಮಕ್ಕಳು, ಬಂಧುಗಳು, ಪರಿವಾರದವರು ಯಾರೂ ತನ್ನ ಮಾತು ಕೇಳೋದಿಲ್ಲ. ಒಂದು ನ್ಯಾಯ, ಒಂದು ಧರ್ಮ, ಒಂದು ಸೇವೆ, ಒಂದು ಪರೋಪಕಾರ, ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಹೇಳಿದರೆ, ಜೀವನದಲ್ಲಿ ಒಂದು ಶಿಸ್ತಿನಿಂದ ಇರಬೇಕು ಅಂತ ಹೇಳಿದಾಗ ಕೇಳೋದಿಲ್ಲ, ರೀತಿ ನೀತಿ ನಿಯಮಗಳನ್ನು ಪರಿಪಾಲನೆ ಮಾಡೋದಿಲ್ಲ ಅಂತಾದರೆ ಅದು ಅಪಯಶಸ್ಸು. ತಾನು ಹೇಳಿದಂತೆ ಅತ್ಯಂತ ವಿನಯದಿಂದ ಎಲ್ಲರೂ ತಮ್ಮ ತಮ್ಮ ಕರ್ತವ್ಯಗಳನ್ನು ಮಾಡ್ತಾರೆ ಅಂದರೆ ಅದು ದೊಡ್ಡ ಯಶಸ್ಸು. ತಾನು ಬಹಳ ಹಣ ಗಳಿಸಿದ ಅಂದರೆ ಅದು ಯಶಸ್ಸಲ್ಲ, ದೊಡ್ಡ ಮನೆ ಕಟ್ಟಿದ ಅಂದ ಮಾತ್ರಕ್ಕೆ ಅದು ಯಶಸ್ಸಲ್ಲ, ವಾಹನಗಳನ್ನು ತೆಗೆದುಕೊಂಡ ಅಂದರೆ ಯಶಸ್ಸಲ್ಲ, ಭೂಮಿಗಳನ್ನು ಖರೀದಿಸಿ ಬಹಳಷ್ಟು ಭೂಮಿಯನ್ನು ಪಡೆದುಕೊಂಡ ಮಾತ್ರಕ್ಕೆ ದೊಡ್ಡ ಯಶಸ್ಸಲ್ಲ. ಹಾಗಾದರೆ ಪ್ರೀತಿಯಿಂದ, ವಿವೇಕದಿಂದ ತಾನು ಮಾಡಬೇಕು ಅಂತ ಅಂದುಕೊಂಡಂತಹ ಧರ್ಮ, ನ್ಯಾಯ, ನೀತಿಯ ಬಗ್ಗೆ ಹೇಳಿದಾಗ ಎಲ್ಲರೂ ಅತ್ಯಂತ ಪ್ರೀತಿಯಿಂದ ಅದನ್ನು ಸ್ವೀಕರಿಸಿ, ವಿವೇಕದಿಂದ ಸ್ವೀಕರಿಸಿ, ಶ್ರದ್ಧೆಯಿಂದ ಆ ಕಾರ್ಯಗಳನ್ನು ಮಾಡ್ತಾರೆ ತನ್ನ ಮನೆಯಲ್ಲಿ, ಕುಟುಂಬದಲ್ಲಿ, ಸಂಸ್ಥೆಯಲ್ಲಿ ಅಂತಾದರೆ ಆ ವ್ಯಕ್ತಿ ಯಶಸ್ವಿಯಾಗಿದ್ದಾನೆ ಅಂತ ಅರ್ಥ.